ನಿಪ್ಪಾಣಿಯಲ್ಲಿ ಮಾಯವಾದ ಕನ್ನಡ ಮುಕುಂದ್. ನಿಪ್ಪಾಣಿ ತಾಲೂಕಾ ಆಡಳಿತ ಕಮಾಂಡ್ ಬೋರ್ಡ್ನಲ್ಲಿ ಮರಾಠಿ ಭಾಷೆಯಲ್ಲಿ ಬರೆದ ಕನ್ನಡ ಭಾಷೆಯನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಕಿತ್ತೂರು ಕರ್ನಾಟಕ ಸೇನೆಯ ತಾಲೂಕಾ ಅಧ್ಯಕ್ಷ ಮುಕುಂದ್ ದೊಡ್ಮನಿ ಆರೋಪಿಸಿದರು. ಭಾನುವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಿಪ್ಪಾಣಿ ತಹಸೀಲ್ದಾರ್ ಗಮನಕ್ಕೆ ಈಗಾಗಲೇ ತರಲಾಗಿದೆ. ನಿಪ್ಪಾಣಿಯಲ್ಲಿನ ಸರ್ಕಾರಿ ಕಚೇರಿಯಲ್ಲಿ ಕನ್ನಡ ಭಾಷೆ ಕಡ್ಡಾಯವಾಗಿ ಅನುಷ್ಠಾನ ಮಾಡಬೇಕು ಎಂದು ಒತ್ತಾಯಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Nippani.
ಏನು ನಿಪ್ಪಾಣಿ ತಾಲೂಕಿನ ಹಲವಾರು ಗ್ರಾಮ ಪಂಚಾಯತಿ ಕಾರ್ಯಾಲಯಗಳಲ್ಲಾಗಿರ್ಬೋದು ಹಾಗೂ ಊರಿನ ಪ್ರವೇಶ ದ್ವಾರಗಳಲ್ಲಿ ಎಲ್ಲ ಅಂದರೆ ಕನ್ನಡವನ್ನು ಹೊರತುಪಡಿಸಿ ಮರಾಠಿ ಭಾಷೆಯಲ್ಲೇ ಸ್ವಾಗತ ಫಲಕಗಳು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಕಾರ್ಯಾಲಯದ ಎಲ್ಲ ಚಟುವಟಿಕೆಗಳು, ಅಧ್ಯಕ್ಷರಾಗಿರ್ಬೋದು, ಆಡಳಿತಾಧಿಕಾರಿ ಆಗಿರ್ಬೋದು, ಸೆಕ್ರೆಟರಿ ಅವ್ರ ರೂಮ್ ಆಗಿರ್ಬೋದು ಮತ್ತು ತಮ್ಮ ಕಾಗದ ಪತ್ರಗಳನ್ನು ಜಮಿಸಿರ್ತಕ್ಕಂಥ ಎಲ್ಲ ಕೋಣೆಗಳಿಗೆ ಮರಾಠಿಯಲ್ಲೇ ಅವಕ್ಕೆ ಒಂದು ನಾಮಕರಣವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಮನ್ಕಾಪುರ ಗ್ರಾಮ ಪಂಚಾಯತಿಗೆ ಬಂದಿದ್ದೀವಿ. ಅಲ್ಲಿರ್ತಕ್ಕಂಥ ಪ್ರವೇಶ ದ್ವಾರದ ಮತ್ತು ಅವರ ಗ್ರಾಮ ಪಂಚಾಯತಿ ಒಳಗಡೆ ಇರ್ತಕ್ಕಂಥ ಕಾರ್ಯಾಲಯದಲ್ಲಿ ಎಲ್ಲವೂ ಮರಾಠಿಮಯವಾಗಿದೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡಿದೆವು. ಅವರು ಒಳ್ಳೆಯ ರೀತಿ ಸ್ಪಂದಿಸಿದರು. ಅದನ್ನು ನೋಡೋಣ. ಇವತ್ತು ಸಂಜೆ ಒಳಗಡೆ ಎಲ್ಲನೂ ಅವರು ಕನ್ನಡದಲ್ಲಿ, ಅಂದ್ರೆ ಕನ್ನಡದಲ್ಲೇ ಎಲ್ಲವನ್ನು ಅಕ್ಷರಗಳನ್ನು, ಬರಹಗಳನ್ನು ಮತ್ತು ಆ ಪ್ರವೇಶ ದ್ವಾರವನ್ನು ಕನ್ನಡ ನಾಮಫಲಕದಲ್ಲಿ ಬದಲಾಯಿಸಿದ್ರು. ಹಂಗೆ ಬದಲಾಯಿಸಲಿಲ್ಲ ಅಂದ್ರೆ ಕಿತ್ತೂರು ಕರ್ನಾಟಕ ಸೇನೆಯಿಂದ ಉಗ್ರವಾದಂಥ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ನಿಪ್ಪಾಣಿ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ UK1 Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK1 ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK1 Kannada ವಾಹಿನಿ ಲಭ್ಯ.